ನಿಮ್ಮನ್ನೆಲ್ಲಾನು ನೀವು ಶಾಲೆ ಕಲ್ತಾಗ ಶಿಕ್ಷಕರು ಸಾಕಷ್ಟು ಜನ ಇದ್ದೀರಿ. ನೀವು ಕಲಿಯುವಾಗ ಹುಡುಗರು ಇದ್ದಾರೆ ಇಲ್ಲಿ, ನೀವು ನೆನ್ಸ್ಕೋಬೇಕು. ಕಣ್ಣು ಮುಚ್ಚಿ ಎಲ್ಲಾ ಶಿಕ್ಷಕರು ನೆನಪು ಮಾಡ್ಕೊರಿ. ನಾನು ಇದನ್ನು ಪ್ರಪಂಚದ ಎಲ್ಲ ಕಾಂಟಿನೆಂಟ್ ನಾಗ ಮಾಡೀನಿ, ಎಲ್ಲಾ ಕಡೆ ಒಂದೇ ತರದ ರಿಸಲ್ಟ್ ಬಂದದ. ಎಲ್ಲಾರು ಹೇಳ್ತಿದ್ದೆ, ಕಣ್ಣು ಮುಚ್ಕೊಂಡು ಎಲ್ಲಾ ಶಿಕ್ಷಕರು ನೆನಪು ಮಾಡ್ಕೊರಿ. ನೀವು ಯಾವ ಕ್ಲಾಸಿಂದ ಎಲ್ ಕೆ ಜಿ ನೆನ್ಸ್ಕೋತೀರೋ, ಯಾವ ಕ್ಲಾಸ್ ನೆನ್ಸ್ಕೊ ನೆನ್ಸ್ಕೊಡ್ರಿ. ಇಲ್ಲಿವರೆಗೂ ಎಷ್ಟು ಜನ ಮಾಸ್ತರ್ ಕಲಿಸಿದ್ರು ನಿಮ್ಗೆ, ಕಣ್ಣು ಮುಚ್ಚಿ ನೆನೆಸ್ಕೋರಿ. ಅವ್ರ ಡ್ರೆಸ್ಸು, ಅವ್ರು ಮಾತಾಡೋ ರೀತಿ, ಅವ್ರ ಸ್ಟೈಲು ಎಲ್ಲ ಕಣ್ಮುಂದ್ ಬರ್ತದೆ, ಮೆರವಣಿಗೆ ಬರ್ತದೆ ಕಣ್ಮುಂದ್, ಚಿತ್ರಗಳ ಮೆರವಣಿಗೆ. ನಾ ಮೂರು ನಿಮಿಷ ಟೈಮ್ ಕೊಟ್ಟು ಹೇಳ್ತಿದ್ದೆ, ಬಿಡ್ರಿ ಕಣ್ ತೆಗೀರಿ. ಈಗ ಪೇಪರು ಪೆನ್ಸಿಲ್ ತಗೋರಿ, ನಿಮ್ ಎಲ್ಲಾ ಶಿಕ್ಷಕರ ಹೆಸರು ಬರೀರಿ ಅಂತ ಹೇಳಿ. ನಿಮ್ಗೆ ಎಷ್ಟು ಬಂದು ಕಲಿಸಿ ಎಲ್ಲಾರ ಹೆಸರು ಬರೀರಿ ಅಂತ. ಮೊದಲು ಉತ್ಸಾಹದಿಂದ ಬರ್ಲಿಕ್ಕೆ ಶುರು ಮಾಡಿದ್ರೆ ಪೇಪರ್ ಹಿಡ್ಕೊಂಡು ನಿಮ್ ಮನೆಗೆ ಹೋಗಿ ಟ್ರೈ ಮಾಡಿರ್ಬೇಕಾರೆ ಮಜಾ ಅದ ಇದು. ಬರ್ಲಿಕ್ಕೆ ಶುರು ಮಾಡಿದ್ರೆ ಮೊದಲು ಪೆನ್ ಪಟ ಪಟ ಓಡ್ತದ, ಒಂದ್ ಎಂಟತ್ತು ಹೆಸರು ಬರ್ತಾವ, ಆಮೇಲೆ ನಿಂತು ಬಿಡ್ತದೆ. ತಲೆ ಕೇರ್ಕೋಬೇಕು. ಮಾಸ್ತರ್ ಮಾರಿ ನೆನಪದ, ಹೆಸರು ನೆನಪಾಗೋಲ್ತು, ಆಗೋದಿಲ್ಲ. ಇನ್ ಕೆಲವು ನೀವು ಅಲ್ಲೇ ಶಾಪಿಂಗ್ ಹೋದ್ರಂದ್ರೆ ಅಲ್ಲಿ ಯಾರೋ ಬರ್ತಾರೆ, ಅವ್ರು ಗೊತ್ತು ಆಗುದಿಲ್ಲ ನಿಮ್ಗೆ ಅವ್ರು ಮಾಸ್ತರ್ ಇದ್ರಂತ. ಇನ್ನು ಕೆಲವ್ರು ನೋಡಿದಾಗ ಇವ್ರ ಮಾಸ್ತರ್ ಇದ್ರೆ ಕಾಣಿಸ್ತದೆ, ಯಾವ ವಿಷಯ ಕಲಿಸ್ತದೆ ನೆನಪಿಲ್ಲ, ಶಾಲೆಗೆ ಮಾತ್ರ ಇದ್ರು ಇವ್ರು, ಅದ್ ನೆನಪಾಗ್ತದೆ. ನಾವು ಶಿಕ್ಷಕರನ್ನ ಬೇರೆ ಬೇರೆ ಕಾರಣಕ್ಕೆ ನೆನಪಿಟ್ಕೋತೀವಿ, ಆ ಮಜಾ ಅದ ಇದು. ಕೆಲವು ನೆನಪಾಗ್ತದೆ. ಇನ್ ಕೆಲವ್ರು ನೋಡಿದಾಗ ಓಡ್ ಹೋಗಿ ಮಾತಾಡ್ಸ್ತೀರಿ, ಸರ್ ಹೆಂಗಿದ್ದೀರಿ ಸರ್, ಮೇಡಮ್ ಹೆಂಗಿದ್ದೀರಿ ಅಂತ ಮಾತಾಡ್ಸ್ತೀರಿ ಅಲ್ಲ. ಅವ್ರ ಹೆಸರು ಗೊತ್ತದ, ನಿಮ್ಗೆ ಏನ್ ಕಲಿಸಿದ್ರು ನೆನಪದ, ಅವ್ರ ಬಗ್ಗೆ ಪ್ರೀತಿ ಅದ, ಅವರು ಅವ್ರ ಹೆಸರು ನೆನಪಿರ್ಲಿಕ್ಕಿಲ್ಲ ನಿಮ್ಗೆ, ಅವ್ರಿಗೆ ನಿಮ್ಮ ಹೆಸರು ನೆನಪಿರ್ಲಿಕ್ಕಿಲ್ಲ. ಯಾವ ಕ್ಲಾಸಪ್ಪ ಅಂತ ಕೇಳ್ತಾರೆ, ಯಾವ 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 ಬ್ಯಾಚ್ನಾಗ ಇದ್ದಿ? ನಮ್ಮೆಲ್ಲ ಮಾಸ್ತರ್ ಸ್ಟ್ಯಾಂಡರ್ಡ್ ಕ್ವಶನ್ ಅಂದ್ರೆ ಯಾವ ಬ್ಯಾಚು, ಬ್ಯಾಚ್ ಅಂದ್ರೆ ಏನು? Two thousand four, two thousand five ಹಂಗಲ್ಲದು. ನಾವು ಮಾಸ್ತರ್ ಮಂದಿಗೆ ಇಬ್ರು ಭಾಳ ಚಲೋ ನೆನಪಿರ್ತಾರೆ. ಆ ಕ್ಲಾಸ್ನ್ಯಾಗ ಶಾಣೆ ಇದ್ದವರು, ಭಾಳ ಓಡಾಡಿದ್ದವ್ರು, ಇಬ್ರು ನೆನಪಿರ್ತಾರೆ, ಉಳಿದವ್ರು ನೆನಪಿರುದಿಲ್ಲ. ಯಾವ ಬ್ಯಾಚ್ ಅಂದ್ರೆ ನಿನ್ ಜೋಡಿ ಯಾರಿದ್ರು ಅಂತ ರೆಫರೆನ್ಸ್ ಪಾಯಿಂಟ್ ಅವ್ನು. ಅವನ್ ಹಾ ಬ್ಯಾಚ್ ಇದ್ದೆ ನೀನು, ಅಲ್ಲೇ ಇದ್ದೆ ನೀನು ಅಂತ ಹೇಳ್ತಾರೆ. ಹಂಗಾದ್ರೆ ಚಲೋ. ಮಾಸ್ತರಿಗೆ ಹುಡುಗರು ನೆನಪಿರುವುದು ಅಪರೂಪ. ಹುಡುಗರು ಬದಲಿ ಆಗ್ತಾವ, ಆಕಾರದ ಬದಲಿ ಆಗ್ತಾವ, ಮತ್ತೆ ದೊಡ್ಡವ್ರು ಆಗ್ತಾರ, ಮರ್ತ್ ಹೋಗ್ತದೆ. ದಿನ ಒಂದ್ ನಲ್ವತ್ತು ವರ್ಷ ಒಂದ್ ನಲ್ವತ್ತು ಹುಡುಗರು ಹೋಗ್ತಾವ, ಗೊತ್ತಾಗೋದಿಲ್ಲ. ರಿವರ್ಸ್ ಆದ್ರೆ ಹೆಂಗಿರ್ತದ? ಸ್ಟೂಡೆಂಟ್ ಬಂದು ಶಾಲೆಗೆ ಬಂದು ಮಾತಾಡ್ತಾನ, ಹೆಂಗಿದ್ದೀಪ್ಪ ನೀನು, ನಾನು ನಿನ್ನ ಕಲಿಸಿದ್ದೆ ಅಂತ ಹೇಳಿ. ಹೌದ್ರಿ, ನೀವು ನನಗ್ ಕಲಿಸಿದ್ರಿ ಅಂದ್ರೆ ಹೆಂಗಿರ್ತದೆ? ಹಂಗಾಗ್ಬಾರ್ದಲ್ಲ. ಶಿಕ್ಷಕರ ಹುಡುಗರನ್ನ ಮರಿಬಹುದು, ಹುಡುಗರು ಶಿಕ್ಷಕರನ್ನ ಮರಿಬಾರ್ದು. ಅದಾಗೋದು ಯಾವಾಗ? ನೀವು ಹಂತ ಹಂತವಾಗಿ ಶಿಕ್ಷಕರಾಗಿದ್ದವ್ರು ಎದ್ದು ಮೇಲಕ್ಕೆ ಹೋಗಿ ಗುರು ಹಂತಕ್ಕೆ ಹೋಗ್ಬೇಕು. ನೀವು ಗುರು ಹಂತಕ್ಕೆ ಹೋದ್ರೆ ಅಭಿಮಾನಿ ಅಂತ ಹೇಳ್ಕೋತಾರೆ. ನಾನು ನೋಡಿ ಬೆಂಗಳೂರಾಗ ಹೇಳ್ತಾರೆ, ಸರ್ ನಾವು B M C student sir, ನಾವು ಕುವೆ ಪುಟ್ಟಪ್ಪನವ್ರ ಸ್ಟೂಡೆಂಟ್, ನಾವು ಅಭಿಮಾನಿ ಅಂತ ಹೇಳ್ಕೋತಾರೆ. ಯಾಕಂದ್ರೆ ಆ ಶಿಕ್ಷಕ ಗುರು ಮಟ್ಟಕ್ಕೆ ಹೋಗ್ಬಿಟ್ಟಾರ, ಅಂಥವ್ರು ನೆನ್ಸ್ಕೋತೀವಿ. ಇದ್ರ ಅವ್ರು ಇದ್ರೇನ್ರಿ ಅವಾಗ ನೆನಪಾಗೋಲ್ತು ನೋಡ್ರಿ, ಅವ್ರು ಯಾವಾಗಿದ್ರು ಅವರು ಅಂದ್ರೆ ನಾವು ಗುರು ಆಗ್ಲೇ ಇಲ್ಲ, ಶಿಕ್ಷಕ ಮಟ್ಟ ಉಳ್ಕೊಂಡ್ಬಿಟ್ವಿ.
ಆಗ್ಲೇ ಹೇಳಿದೆ, ಕೆಲವ್ರು ನೆನೆಸ್ತೀವಿ, ಬಹಳಷ್ಟು ಮಂದಿ ಮರ್ತು ಹೋಗ್ಯಾರ. ನಾನು ನೀವು ಬರ್ ಬರ್ ಬರೆದು ನೋಡಿರ್ಬೇಕಾರೆ ಪೇಪರ್ನಾಗ ಎಲ್ಲಾ ಶಿಕ್ಷಕರ ಹೆಸರು ಬರೀಲಿಕ್ಕೆ ಹೋಗ್ರಿ, ಯಾರಿಗೂ ಇಪ್ಪತ್ತೈದು ಮೂವತ್ತು ರೂಪಾಯಿ ಹೆಸರು ನೆನಪಿರೋದು. ಎಷ್ಟು ಮಂದಿ ಕಲಿಸ್ಯಾರ ನಮ್ಗ? ನಾ ಸ್ವಲ್ಪ ಸಂಶೋಧನೆ ಮಾಡೀನಿ ಇದ್ರಾಗ. ನಮ್ಮಲ್ಲಿ ಭಾರತ ಎಕ್ಸ್ಟ್ರೀಮ್ಸ್ ಇರ್ತಾವ. ಒಂದ್ ಕಡೆ ಏಕೋಪಾಧ್ಯಾಯ ಶಾಲೆಗಳು, ಒಬ್ಬರೇ ಟೀಚರು ಏಳು ಕ್ಲಾಸ್, ಅದು ಹೆಂಗ್ ಪಾರ್ ಮಾಡ್ತಾರೋ, ಅಭಿಮನ್ಯು ಇದ್ದಂಗ ಚಕ್ರವ್ಯೂಹದಾಗ ಹೋದಾಗ ಏಳು ಕ್ಲಾಸ್ ಒಬ್ಬರೇ ಪಾಠ ಮಾಡೋದು, ಅದು ಒಂದು ಭಾಗ. ಎಕ್ಸ್ಟ್ರೀಮ್ಸ್ ಅವಲ್ಲ. ಇದ್ರ ಎವರೇಜ್ ತಗೊಂಡ್ ನಾ ಮಾಡೀನಿ. ಭಾರತದಾಗ ಸುಮಾರು ಹುಡುಗರು ಕಲ್ತ್ರೆ ಸುಮಾರು ನೂರು ಟೀಚರ್ ಕಲಿಸ್ತಾರೆ. Art teacher, dance teacher, music teacher, craft teacher, ಎಷ್ಟು ಮಂದಿ ಟೀಚರ್ಸ್ ರೀ. ಅದ್ರ ಟ್ಯೂಷನ್ ಟೀಚರ್ ಬೇರೆ ಒಂದಿಷ್ಟು ಮಂದಿ ಇರ್ತಾರೆ. ಇವೆಲ್ಲ ನೆನ್ಸ್ಕೊಂಡು ಒಂದ್ ನೂರು ಮಂದಿ ಇರ್ತಾರೆ. ನೆನಪಿರೋರು ಎಷ್ಟು ಮಂದಿ? ಇಪ್ಪತ್ತೈದು ಮೂವತ್ತು ಮಂದಿ ಅಷ್ಟೇ. ನಾ ಏನ್ ಮಾಡ್ತೀನಿ, ಇಪ್ಪತ್ತೈದು ಮೂವತ್ತು ಮಂದಿ ಇದ್ದಾರಲ್ಲ, ಯಾಕೆ ನೆನಪಿಟ್ಟಿರೋರ್ನ ಅಂತ ಮಜಾ ಹೇಳ್ತೇನೆ ಕೇಳಿ. ಕೆಲವ್ರು ನೆನಪಿಟ್ಟದು ಡ್ರೆಸ್ ಮೇಲೆ ನೆನಪಿಟ್ಟಿರ್ತೀವಿ, ಹೌದು ಅಲ್ಲ ಹೇಳಿ. ಕ್ಲಾಸಿಗೆ ಆ ಟೀಚರ್ ಬರ್ತಿದ್ರು, lady teacher, perfect sari, pin correct ಆಗಿರ್ಬೇಕು, ಕೂದಲ ಸರಿಯಾಗಿ ಕಟ್ಕೊಂಡಿರೋರು, ಕೈಯಾಗ ಪುಸ್ತಕ ಹಿಡ್ಕೊಂಡ್ ಬಂದ್ರೆ ಕಾಲಾಗ ಸ್ಪ್ರಿಂಗ್ ಇದ್ದಂಗಿರೋದು. ಅವ್ರು ನೋಡಿ ಎಲ್ಲಾ ಹುಡುಗಿಯರು ಏನಂತಿದ್ರು, ನಾ ಟೀಚರ್ ಆದ್ರೆ ಅವ್ರಂಗ ಆಗ್ಬೇಕು ಅಂತಿದ್ರೆ ಇಲ್ಲ ಖರೆ ಹೇಳಿ. ಅವ್ರ ಅವ್ರ ಇನ್ ಕೆಲವ್ರು ಬರ್ತಿದ್ರು, ಅವ್ರು ಎಕಡೋ ಡ್ರೆಸ್ಸು ಏನೋ ಮಾತು. ನಾವ್ ಅಂತಿದ್ವಿ, ನಾವ್ ಏನಾದ್ರೂ ಅವ್ರಂಗ್ ಮಾತ್ರ ಆಗೋದಿಲ್ಲ ಅಂತೀವಿ. ಅಂದ್ರೆ ಡ್ರೆಸ್ ಎಷ್ಟು ಇಫೆಕ್ಟ್ ಆಗ್ತದೆ ಮನಸ್ಸು ಮೇಲೆ ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ಬಹಳ ಸ್ಮಾರ್ಟ್ ಆಗಿ ಸಿನಿಮಾ ಸ್ಟಾರ್ ಹಂಗ ಹೋಗ್ಬೇಕಾಗಿಲ್ಲ, ನೀಟಾಗಿ ಹೋಗ್ಬೇಕು. ಎಷ್ಟೋ ಮಂದಿ ಗಂಡಸರು, ನಂಗೆ ಭಾಳ ಸಿಟ್ಟು ಗಂಡಸರ ಬಗ್ಗೆ. ಇದೆಲ್ಲ ಭಾಳ ಚಲೋ ಇದ್ದೀರಿ ಎಲ್ಲಾರು ನೀವು ನೋಡ್ಲಿಕ್ಕೆ. ಕೆಲವು ಕಡೆ ನೋಡ್ತೀನಿ ನಾನು, ಅವ್ರು ಬರೋದ್ ನೋಡಿದ್ರೆ ಕ್ಲಾಸ್ನಾಗ, ಮಾರಾಯ ಅರಿವಿಗೆ ನೀನೇ ರೊಕ್ಕ ಕೊಟ್ಟಿ, ಹೊಲಸ್ಲಿಕ್ಕೂ ನೀನೇ ರೊಕ್ಕ ಕೊಟ್ಟಿ, ನಿನ್ನ ಅಳತಿ ಯಾಕೆ ಕೊಡ್ಲಿಲ್ಲ ಅಂತ. ಅವಸರದಾಗ ಯಾರ್ದು ಹಾಕೊಂಡ್ ಬಂದಂಗ ಇರ್ತದ, ಹವಾಯಿ ಚಪ್ಪಲ್ ಹಾಕೊಂಡ್ ಬರೋದು ಕ್ಲಾಸಿಗೆ. ನನಗೆ ಹವಾಯಿ ಚಪ್ಪಲ್ ಬಗ್ಗೆ ದ್ವೇಷ ಇಲ್ಲ, ನಾ ಚಪ್ಪಲಿ ತಯಾರು ಮಾಡವಲ್ಲ. ಆದ್ರೆ ನೀವು ಕಲ್ಪನೆ ಮಾಡಿ ನೋಡ್ರಿ, ಹವಾಯಿ ಚಪ್ಪಲ್ ತೆಗೆದು ಶೂಸ್ ಹಾಕೊಂಡ್ರೆ ವಾಕಿಂಗ್ ಸ್ಟೈಲ್ ಸರಿಯಾಗ. ಯಾಕೆ ಹೇಳ್ತ, ಕ್ಲಾಸಿಗೆ ಮಕ್ಕಳ ಮುಂದೆ ಮಾದರಿ ನೀವು, ಬೇಕೋ ಬೇಡವೋ. ನಾನು ಕ್ಲಾಸಿಗೆ ಹೋದಾಗ ಮಕ್ಕಳ ಮುಂದೆ ಮಾದರಿ, ಎಲ್ಲಾನು ಮಾದರಿ ಆಗ್ಬೇಕು. ನಾನು ನಾನು ಕ್ಲಾಸ್ ಹೋಗಿ ನಿಂತಾಗ ಮಕ್ಕಳು ನಮ್ಮನ್ನ ನೋಡ್ತಾರೆ, ನಾನು ಗಮನಿಸ್ತಾರೆ, ನಾನು ಹೆಂಗಿದ್ದೀನಿ ಅಂತ ಗಮನಿಸ್ತಾರೆ. ಎಲ್ಲಾದ್ರಾಗ ಒಂದು ಮಾದರಿ ಆಗ್ಬೇಕಲ್ಲ. ನಾನು ಮಜಾ ಹೇಳ್ತೀನಿ, ನಾನು ಪ್ರತಿ ವರ್ಷ ಪಾಠ ಮಾಡ್ಲಿಕ್ಕೆ ಬೇರೆ ಬೇರೆ ದೇಶಕ್ಕೆ ಕೊಡ್ತೇನೆ. ಅಮೆರಿಕದಾಗಿದ್ದಾಗ ಒಬ್ಬ ನಾನು ಸ್ಟೂಡೆಂಟ್ ಬಂದು, ಭಾಳ ಹಿಂದೆ ಮೂವತ್ ಮೂವತ್ತೈದು ವರ್ಷದಿಂದ ಸ್ಟೂಡೆಂಟ್ ಆಗಿದ್ದಾಕಿ ಈ ದೊಡ್ಡ ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಯಾಳ.